ಭಾರತವನ್ನು ಅಮೃತ ಕಾಲದಲ್ಲಿ ಎರಡು ಸಾವಿರದ ನಲವತ್ತೇಳಕ್ಕೆ ಅತ್ಯಂತ ಸದೃಢ ಭಾರತವನ್ನು ಕಟ್ಟುವಂಥ ಭದ್ರ ಬುನಾದಿ ಹಾಕುವಂಥ ಒಂದು ಪ್ರಣಾಳಿಕೆ ಇದೆ ಕೃಷಿಗೆ ಬೆಂಬಲ ಮತ್ತು ಸಾಮಾಜಿಕ ನ್ಯಾಯ ಇವೆಲ್ಲ ಒಳಗೊಂಡಿರುವಂಥ ಒಂದು ಪರಿಪೂರ್ಣವಾಗಿರುವಂಥ ಒಂದು ಪ್ರಣಾಳಿಕೆ ಇದೆ ಅದರ ವಿವರಗಳು ಈಗ ಬರ್ತಾ ಇದೆ ಬಂದ ತಕ್ಷಣ ಅವ್ರ ಬಗ್ಗೆ ನಾವೆಲ್ಲ ಮತ್ತೊಮ್ಮೆ ನಾವು ಖಂಡಿತವಾಗೂ ಚರ್ಚೆ ಮಾಡ್ತೇವೆ ಜನರ ಬಳಿ ತೊಗೊಂಡು ಹೋಗ್ತೀವಿ ಜನರಿಂದ ಅಭಿಪ್ರಾಯ ಪಡ್ಕೊಂಡೇ ಈ ಪ್ರಣಾಳಿಕೆ ಆಗಿದೆ ನಾವು ಅಧಿಕಾರಕ್ಕೆ ಅಧಿಕಾರ ಮಾಡಿ ಮುಂದೆ ಅಧಿಕಾರ ಬರುವಂತ ಪಕ್ಷ ಇತ್ತು ಜವಾಬ್ದಾರಿಯಿಂದ ನಾವು ಪ್ರಣಾಳಿಕೆಯನ್ನು ಮಾಡಿದ್ದೇವೆ ಯಾರಿಗೆ ಅಧಿಕಾರ ಬರೋದಿಲ್ಲ ಅವರು ಬಹಳ ಬೇಜವಾಬ್ದಾರಿ ಪ್ರಣಾಳಿಕೆಯನ್ನು ಮಾಡಿದ್ದಾರೆ ಅದರಿಂದ ಅದಕ್ಕೆ ಇದಕ್ಕೆ ಬಲಿಸೋದು ಸರಿಯಲ್ಲ ನಾವು ಬರುವಂತಹ ದಿನಗಳಲ್ಲಿ ಏನ್ ಮಾಡಕ್ಕೆ ಸಾಧ್ಯ ಇದೆ ಅದನ್ನ ನಾವು ಹೇಳಿದ್ದೇವೆ ಮಾಡ್ತೇವೆ ಗ್ಯಾರಂಟಿ ನಡುವೆ ಚರ್ಚೆ ಮೋದಿ ಗ್ಯಾರಂಟಿ ಶಾಶ್ವತ ಗ್ಯಾರಂಟಿ ಮೋದಿ ಗ್ಯಾರಂಟಿ ದೇಶ ಕಟ್ಟುವಂತ ಗ್ಯಾರಂಟಿ ಮೋದಿ ಗ್ಯಾರಂಟಿ ಬದುಕು ಕಟ್ಟುವಂತ ಗ್ಯಾರಂಟಿ ಮೋದಿ ಗ್ಯಾರಂಟಿ ಪರ್ಮನೆಂಟ್ ಆಗಿ ಸಾಮಾಜಿಕ ನ್ಯಾಯವನ್ನು ಕೊಡುವಂತಹ ಗ್ಯಾರಂಟಿಗಳು ಮತ್ತು ಚರ್ಚೆ ಆಗಿದೆ ಅಲ್ಲಪ್ಪ